Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಹಾಶಿವರಾತ್ರಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ನಾಷ್ಟ, ಎಲ್ಲರೂ ತಿಂದರು. ಪೂಜೆ ಸ್ನಾನ ಎಲ್ಲ ಆಯಿತು, ಕೆಲಸ ಮುಗಿಸ್ಕೊಂಡು ಕೂತಿದ್ದೀನಿ. ನೀವೆಲ್ಲ ಹೇಗೆ ಶಿವರಾತ್ರಿನ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಇನ್ನೇನು ಕೆಲಸ ಆಯಿತು ಅನ್ನೋಂಗಿಲ್ಲ ಗೈಸ್, ಈಗ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಈಗ ಅವೆಲ್ಲ 11 ಗಂಟೆ ಆಯಿತು. ಕೆಲಸ ಆಗುತ್ತೆ ಅನ್ನೋದು. ನೋಡಿ ಗೈಸ್, ನನ್ನ ಗಂಡಗೆ ತೊಗರಿಬೇಳೆ ಯಾವುದು ಕಡಲೆಬೇಳೆ ಯಾವುದು ಅಂತಲೇ ಗೊತ್ತಾಗಲ್ಲ. ನಾನು ತೊಗರಿಬೇಳೆ ತರಕಂತಲೇ ಹೋಗಿದ್ರು, ಖಾಲಿಯಾಗಿತ್ತು ಅಂತ ತೊಗೊಂಬರ್ತೀನಿ ಅಂತ ಕಡಲೆಬೇಳೆ ತೊಗೊಂಬಂದಿದ್ರು. ಬರಮಿಂದ ಏನು ಹೇಳಬೇಕು ಏನೋ, ಮತ್ತೆ ವಾಪಸ್ ಹೋದ್ರಿ ಈಗ ಬೈಸ್ಕೊಂಡು ತೊಗೊಂಬರಕ್ಕೆ. ಬನ್ನಿ, ಇವತ್ತು ನಾನು ಗೋವಾ ಟ್ರೆಡಿಷ್ನಲ್ ಫುಡ್ ಮಾಡ್ತಾಯಿದ್ದೀನಿ. ಅದು ಏನಂದರೆ ವರಣ್ ಮಾಡ್ತಾಯಿದ್ದೀನಿ. ನಾ ಮಾಡ್ತಾಯಿರೋದು ವರಣ್ ಮಾಡ್ತಾಯಿದ್ದೀನಿ. ವರಣ್ ಏನಂದರೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಏನಾದರೂ ಇದ್ದರೆ, ಮನೇಲಿ ಏನಾದರೂ ಪೂಜೆ ಗೀಜೆ ಇದ್ದರೆ ಬೆಳ್ಳುಳ್ಳಿ ಆಮೇಲೆ ಈರುಳ್ಳಿ ಹಾಕೋದಿಲ್ಲ ಅಡುಗೆಗೆ, ಹಾಗೆ ಪ್ಲೇನಾಗಿ ಮಾಡ್ತಾರೆ. ದೇವರಿಗೆ ಏನು ನೈವೇದ್ಯ ಸಲ್ಲೋದಿಲ್ಲ ಅಂತಂದು. ಹಾಗಾಗಿ ನಾನು ಇವತ್ತು ಅದನ್ನ ವರಣ್ ಮಾಡ್ತಾಯಿದ್ದೀನಿ. ಇವತ್ತು ಶಿವರಾತ್ರಿ ಇದೆಯಲ್ಲ, ಹಾಗಾಗಿ ವರಣ್ ಮಾಡಿದ್ರಾಯ್ತು. ನಮ್ಮ ಮನೆಯವ್ರಿಗೂ ಆರಾಮಿಲ್ಲ, ಸ್ವಲ್ಪ ಮಸಾಲೆದು ಅದೇನು ಬೇಡ ಅಂತ ವರಣ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋಣ. ನಾ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ನಾವು ವರಣ್ ಮಾಡೋಕ್ಕೆ ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು 3 ವಿಸಿಲ್ ಓಡಿಸ್ಕೊಳ್ಳೋಣ. ಇದಕ್ಕೆ ಏನೂ ಆ್ಯಡ್ ಮಾಡೋದಿಲ್ಲ, ಬರೀ ತೊಗರಿಬೇಳೆ ಅಷ್ಟೇ 3 ವಿಸಿಲ್ ಓಡಿಸ್ಕೊಳ್ಳೋಣ, ಮೆತ್ತಗೆ ಹಣ್ಣಾಗಂಗೆ. ಬೇಳೆ ಕುದಿಯೋದ್ರೊಳಗೆ ಕೊಬ್ಬರಿನ ಮಿಕ್ಸರ್ ಮಾಡ್ಕೊಳ್ಳೋಣ. ನಾವು ಕೊಬ್ಬರಿ ಎರ್ಜಿಟ್ಕೊಂಡಿದ್ದೆ. ಕೊಬ್ಬರಿಗೆ 1 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಸಣ್ಣಯಾಗಿ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಯಾಗಿ ಮಿಕ್ಸರ್ ಮಾಡ್ಕೊಳ್ಳೋಣ. ಎರ್ಜಿಟ್ಕೊಂಡಿರೋ ಮಿಕ್ಸಿ ಮಾಡ್ಕೊಂಡಿರೋ ಕೊಬ್ಬರಿನ ಹಾಲು ತಕ್ಕೊಳ್ಳೋಣ. ಕೊಬ್ಬರಿದು ನಾ ಇಷ್ಟು ಕೊಬ್ಬರಿ ಹಾಲು ತಕ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಕುಚ್ಚಿಟ್ಕೊಂಡಿರೋ ಬೇಳೆ ಇದರಲ್ಲೇ ಹಾಕೋಣ. ನಾವು ಒಗ್ಗರಣೆ ಹಾಕೋಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಟೊಮೊಟೊ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ.
ನಾಲ್ಕು ಎರಡು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಅದಕ್ಕೆ ಅರ್ಧ ಟಮಾಟೆ ಹಾಕೋದು.
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ.
ಕರಿಬೇವು ಹಾಕ್ತಾಯಿದ್ದೀನಿ ಅದಕ್ಕೆ.
ಹಸಿ ಕರಿಬೇವು,
ಹಾಕಿ ಹಾಲು ಹಾಕೋದು. ಹಸಿ
ಕೊಬ್ಬರಿ ಹಾಲು ಹಾಕೋಣ. ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದು.
ಎಷ್ಟು ಅರಶಿನ,
ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಗೋವಾ ಶೈಲಿಯ ವರಣ್ ರೆಡಿಯಾಗಿದೆ. ಈಗ ಸಾಬುದಾಣಿ ಉಗ್ಗಿ ಮಾಡೋಣ.
ಸ್ಟಾರ್ಟ್.
ಫಸ್ಟು ಶಾವಿಗೆನ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಕಾಸಕ್ಕೆ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲ ಹಾಕ್ಕೊಳ್ಳೋಣ ಇದಕ್ಕೆ.
ಈಗ ಬೆಲ್ಲ ಒಂದು ಕುದಿ ಕುದ್ಮೇಲೆ ಶಾವಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಶಾವಿಗೆ ಹುರ್ಕೊಂಡು ಇಟ್ಕೊಂಡಿದ್ದೆ ನಾನು. ಸಾಬುದಾಣಿ ನಾನು ಒಂದು 20 ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಉಗ್ಗಿಗೆ ಹಾಕ್ಕೊಳ್ಳೋಣ. ಈಗ ಸಾಬುದಾಣಿ ಹಾಕ್ಕೊಳ್ಳೋಣ.
ಸಾಬುದಾಣಿ ಉಗ್ಗಿ ಮಾಡೋಕ್ಕೆ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಕೊಬ್ಬರಿ 3 ಏಲಕ್ಕಿ. ಇದು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಾಗಿ ಮಿಕ್ಸರ್ ಮಾಡಿ. ನಾನು ಕೊಬ್ಬರಿನ ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಒಂದು ಜರಡಿಗೆ ಹಾಕ್ಕೊಂಡು ಸೋಸ್ಕೋಬೇಕು.
ಈಗ ನೋಡಿ, ನಾ ಇದನ್ನ ಹಾಲು ತಕ್ಕೊಂಡಿದ್ದೀನಿ.
ಅದನ್ನ ಕ್ಲೀನಾಗಿ ಕೈಲೇ ಕಿವುಚ್ಕೊಂಡು.
ನಾನು ಇಷ್ಟ ಹಾಲು ತಕ್ಕೊಂಡಿದ್ದೀನಿ ನಾನು ಕೊಬ್ಬರಿದು.
ಉಪ್ಪು ಹಾಕಿ.
ಈಗ ನಾನು ಕೊಬ್ಬರಿದು ಹಾಲು ತಗೊಂಡಿದ್ನಲ್ಲ, ಕೊಬ್ಬರಿ ಹಾಲು ಆ್ಯಡ್ ಹಾಕ್ಕೊಳ್ಳೋಣ ಇದಕ್ಕೆ. 10 ನಿಮಿಷ ಕುಚ್ಕೊಳ್ಳೋಣ ಸಾಬುದಾಣಿ ಉಗ್ಗಿನ. ಸಾಬುದಾಣಿ ಉಗ್ಗಿ ಆಯಿತು. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಹೇಳು ಹ್ಯಾಪಿ ಶಿವರಾತ್ರಿ. ನೀ ಹೇಳ್ರಿ,
ಹ್ಯಾಪಿ ಶಿವರಾತ್ರಿ
ನೀ ಹೇಳಿ ಜಯ.
ಎಲ್ಲರಿಗೂ. ವಿಡಿಯೋ ಯಾರ್ಯಾರು ನೋಡಿದ್ರೆ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ.
ಮಾಡಿ ಹೇಳ, ಹೆಂಗಾಯ್ತು ಉಗ್ಗಿ? ಓಯ್ ಸ್ಪೂನ್ ತುಂಬು ಅಕ್ಕಿಗೊಂದು ಮಕ ಏಕ, ನನಗೊಂದು ತುಂಬ ನಿಂಗೊಂದು ತುಂಬ. ಟೇಸ್ಟ್ ನೋಡಿ ಹೇಳ.
ಚೆನ್ನಾಗಿದೆ.
ಸಾರು ನೋಡು ವರಣ. ಏ ಮಮ್ಮ ಉಣ್ಣಮ್ಮ, ಆಮೇಲೆ ತಿನ್ನುವಂತ ಉಗ್ಗಿನ. ಈಕೆ ಬರೇ ಉಗ್ಗಿ ತಿನ್ನೋದ್ರಾಗೆ ಇರ್ತಾ, ಮಮ್ಮ ಉಣ್ಣೋದಿಲ್ಲ ಏನಿಲ್ಲ. ಚಲೋ ಆಗೈತಾ? ರೆಡ್ ಅಲರ್ಟ್ ಇದೇನು ಹೇಳೋದಲ್ಲಿ ಹೇಳು.
ಚೆನ್ನಾಗಿದೆ. ಹಾಂ,
ಇವತ್ತು ಏನೈತೆ ಸೆಕೆ ಯಾಕೆ ಜಾಸ್ತಿ ಐತಿ?
ಗೋವಾದಲ್ಲಿ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ. 38 39 ಡಿಗ್ರಿ ಆಗ್ತೈತಂತ ಟೆಂಪ್ರೇಚರ್. ಅದಕ್ಕೆ 12 ಗಂಟೆ 11 ಗಂಟೆಲಿಂದ 3:30 ಮಟ್ಟ ಇಲ್ಲಿ ಅಡ್ಡಾಡಬಾರ್ದಂತ ಹೊರಗೆ.
ಹಾಂ, ಬಿಸಿಲಾಗ ಬಿಸಿಲು ಭಾಳ ಆಗಿದೆ ಗೈಸ್. ಹಾಗೇನು ಸ್ಕೂಲೂ ರಜೆ ಕೊಟ್ಟಿದ್ದಾರೆ. ಹಾಗಾಗಿ ನೀನು ಊಟ ಮಾಡಿ. ದೇವಸ್ಥಾನಕ್ಕೆ ರೆಡಿ ಆಗಿದ್ವಿ. ಇವತ್ತು ಶಿವರಾತ್ರಿ ಇದೆಯಲ್ಲ, ಹಾಗಾಗಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಂದು ಇವತ್ತು ಒಪ್ಪತ್ತಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಒಪ್ಪತ್ತು ಮುಗಿದು ಬಂದಾಯಿತು ಅಂತ ಹೊರಟಿದ್ವಿ. ನೋಡಿ, ನಾನು ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಬನ್ನಿ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಗೋವಾದಲ್ಲಿ ದೇವಸ್ಥಾನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ನಮ್ಮ ಗುಂಡಮ್ಮ ರೆಡಿ ಆಗ್ಯಾರ. ಅವಳು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು, ಅವಳಿಗೆ ಜೀನ್ಸ್ ಪ್ಯಾಂಟ್ ಅಂತ ತುಂಬ ಇಷ್ಟ, ಹಾಗಾಗಿ ಅವಳು ಜಾಸ್ತಿ ಈ ಥರ ಡ್ರೆಸ್ಸೇ ಹಾಕ್ಕೊಳೋದು. ಬನ್ನಿ ಹೋಗೋಣ. ನಾನು ರೆಡಿಯಾಗಿದ್ದೀನಿ, ಎಲ್ಲರೂ ರೆಡಿ ಆಗಿದ್ದೀವಿ, ಹೋಗ್ಬಿಟ್ಟು ಬರೋಣ.
ನೋಡಿ ಗೈಸ್, ನಾವು ಹೋಗ್ತಾ ಇರೋ ರೋಡ್ ಹೇಗಿದೆ, ಫುಲ್ಲು ಕತ್ಲಾಗಿತ್ತು. ನಾವು ಹೊರಟಾಗ 8 ಗಂಟೆ ಆಗಿತ್ತು. ಫುಲ್ಲು ಜಂಗಲ್, ಅಂದರೆ ಸುತ್ತ ಮರ ಗಿಡಗಳೇ ಇದ್ದಾವೆ. ಫುಲ್ಲು ಸುತ್ತ ಗಿಡಗಳು. ಇದು ಜಂಗಲ್ ನೋಡೋಕಿದೆ, ಕಾಡಿನ ಒಳಗಿರೋ ದೇವಸ್ಥಾನ. ಹೊರಟಿದ್ವಿ ಈಗ.
ನಮ್ಮ ಮನೆಯಿಂದ ಒಂದು 10 ನಿಮಿಷ ದಾರಿ ರೀಚ್ ಆದ್ವಿ. ನೋಡಿ ಹೇಗಿದೆ ದೇವಸ್ಥಾನ. ಇದು ಗೋವಾ ತುಂಬ ಹಳೆಯ ದೇವಸ್ಥಾನ ಫ್ರೆಂಡ್ಸ್. ಇದು ಊರ ಮಧ್ಯೆ ಇಲ್ಲ, ಊರು ಹೊರಗಡೆ ಇದೆ.
ಈಕಿನ
ಸುತ್ತ ಕಾಡಿದೆ, ಅಂದರೆ ಮನೆಗಳಿದ್ದಾವೆ ಅಲ್ಲಲ್ಲಿ, ಆದರೆ ಸ್ವಲ್ಪ ಕಮ್ಮಿ ಮನೆ ಅದು ಇರೋದು.
ಮಾಡ
ಹಳೆಯ ದೇವಸ್ಥಾನ. ನಾವು ವರ್ಷಕ್ಕೊಂದ್ಸಲ ಇಲ್ಲಿ ಬರ್ತೀವಿ. ಇಲ್ಲಿ ನಾವು ಬಸವಣ್ಣಗೆ ಬಿಲ್ವಪತ್ರೆ ಅರ್ಪಣೆ ಮಾಡಿಬಿಟ್ಟು ಆಮೇಲೆ ಶಿವನ ಆಶೀರ್ವಾದ ಪಡಿತಾರೆ. ಹಾಗೆ ನಾವು ಪೂಜೆ ಮಾಡಿಸಿದ್ವಿ. ಇದು ಏನಂತಾರಲ್ಲ, ಪಾವತಿ ತೆಗ್ಸಿದ್ವಿ. ಪಾವತಿ ತೆಗೆಸಿ ಪೂಜೆ ಮಾಡಿಸಿದ್ವಿ ನಾವು. ವರ್ಷಕ್ಕೊಂದ್ಸಲ ಬರ್ತೀವಲ್ಲ, ಶಿವರಾತ್ರಿ ದಿನ ಬೇರೆ, ಹಾಗಾಗಿ ಪೂಜೆಯನ್ನ ಮಾಡಿಸಿದ್ವಿ ನಾವು.
ಐತೆ ಬಾ ಒಳಗೆ.
ಪೂಜೆ ಮಾಡಿಸ್ಕೊಂಡು ಪ್ರಸಾದ ಅದು ಪೂಜೆ ಮಾಡಿಸಿದ ಮೇಲೆ ಪ್ರಸಾದ ತೊಗೊಂಡ್ವಿ ನಾವು. ಪ್ರಸಾದ ತೊಗೊಂಡ್ವಿ. ಪಾಲ್ಕಿ ಬೇರೆ ಇತ್ತು ಗಾಯ್ಸ್. ಪಾಲ್ಕಿ ಇದು ಇರೋಕ್ಕಾಗಲಿಲ್ಲ ನಮಗೆ. ನೋಡಿ ಇವತ್ತು ಪಾಲ್ಕಿ ಇದೆ. ಲೇಟಾಗಿತ್ತು, 9:30 ಹೀಗಿತ್ತು ಪಾಲ್ಕಿ. ನಾವು ಬಂದಿದ್ದು 8 ಗಂಟೆ ಅಲ್ವಾ, ಅಷ್ಟು ಟೈಮ್. ಹಾಗೆ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ.
ಇರಕ್ಕಾಗ್ಲಿಲ್ಲ.
ಕುಳಿತ್ಕೊಂಡು ಹೊಂಡದ ಕಡೆ ಹೊರಟ್ವಿ. ಅಲ್ಲಿ ಹೊಂಡ ಒಂದಿದೆ, ಅಲ್ಲಿಗೆ ಹೊರಟ್ವಿ ನಾವು.
ಹೋಸಲ ಬಂದಾಗ ಇನ್ನೂ ಕಟ್ಟಾಗ್ತಿದ್ರು ನೋಡಿ.
ಹೌದು, ನಾವು ಬಂದಾಗ ಕಟ್ಟಕ, ನಾವು ಹೋದ್ಸಲ ಬಂದಿದ್ವಲ್ಲ.
ಏನಂತಾರೆ ಇದಕ್ಕೆ? ಹೊಂಡ ತಳಿ.
ತಳಿ ತಳಿ ಲ್ಯಾಂಗ್ವೇಜ್ನಾಗ ತಳಿ ಅಂತಾರೆ, ಊರ ಕಡೆ ಹೊಂಡ ಅಂತಾರೆ.
ಹ್ಞೂ, ಹೊಂಡ ತಳಿ. ಒಂಥರ ಬ್ಲರ್ ಗತೆ ಬರತ್ತದ.
ಕರ್ರಗಲ್ಲ.
ಹಾಂ, ಬ್ಲರ್. ಹಾಂ, ಇಲ್ಲ, ಈ ಸೈಡ್ ಚಂದ ಬರ. ಇದು ಹೊಂಡ ಚೆನ್ನಾಗೈತಲ್ಲ. ಹಾಂ,
ಏ ಇಲ್ಲ.
ಈ ಸೈಡ್ ಚೆನ್ನಾಗಿ ಬರತ್ತಿಲ್ಲ, ಈ ಸೈಡ್ ಚೆನ್ನಾಗಿ ಬರತ್ತೈತೆ.
ಇನ್ನು ಮನೆ ಕಡೆ ಹೊರಟ್ವಿ ಗೈಸ್. ಎಲ್ಲ ಪೂಜೆ ಮುಗಿಸ್ಕೊಂಡು ತುಂಬ ಲೇಟ್ ಅದಾಗಿತ್ತು. 8, 8:30, 8:40 ಈ ಥರ ಆಗಿತ್ತು. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ಲಾಸ್ಟ್ ಟೈಮ್ ಗುಡಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ. ನಾವು ವರ್ಷಕ್ಕೊಂದ್ಸಲ ಬರೋದು, ಹೀಗೆ ಹೋದರೆ ಮತ್ತೆ ನೆಕ್ಸ್ಟ್ ಇಯರೇ ಬರೋದು ನಾವು.
ನೋಡಿ ಗೈಸ್, ನಮ್ಮ ಅತ್ತೆ ಶಿವರಾತ್ರಿ ಸ್ಪೆಷಲ್ ಕೊಟ್ಟಿದ್ದಾರೆ. ರವೆ ಉಂಡೆ, ಇದು ಎದ್ರ ಉಂಡೆ ಗೊತ್ತಿಲ್ಲ, ಒಗ್ಗರಣೆ, ಆಮೇಲೆ ಕಡಲೆ ಉಸುಳು, ಆಮೇಲೆ ಹೆಸ್ರು ಕಾಳು ಪಲ್ಯ ಕೊಟ್ಟಿದ್ದಾರೆ.
ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಅದಾಗಿ ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಇದು ಹುಳಿ ಮಾಡ್ಕೊತಾ ಇದ್ದೀನಿ ನೋಡಿ, ಮಂಡಕ್ಕಿ ಮಾಡೋಕ್ಕೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಆಲ್ ಮಂಡಕ್ಕಿ ಇರುತ್ತೆ, ನಾನು ಮಾಡ್ತೀನಿ. ಯಾಕಂದರೆ ನಮ್ಮೂರಲ್ಲಿ ವರ್ಷವೂ ಶಿವರಾತ್ರಿ ದಿನ ನೈಟ್ ಮಂಡಕ್ಕಿನೇ ಮಾಡೋದು. ಎಲ್ಲರ ಮನೆಯಲ್ಲೂ ಅದೇ ಇರುತ್ತೆ ಗೈಸ್ ಆಲ್ಮೋಸ್ಟ್ ಆಲ್. ಅದು ನನಗೆ ರೂಢಿ ಆಗಿಬಿಟ್ಟಿದೆ, ಹಾಗಾಗಿ ನಾನು ಮಂಡಕ್ಕಿ ಮಾಡೋಣ ಅಂತ ಕೂತಿದ್ದೆ.
ಮಂಡಕ್ಕಿ ತೋರಿಸ್ತಾ ಇದ್ದೀನಿ ಗೈಸ್. ಇವು ನಮ್ಮ ಸೈಡ್ ಸಿಗ್ತಾವಲ್ಲ ಆ ಥರ ಮಂಡಕ್ಕಿ ಅಲ್ಲ, ಇವು ಗಟ್ಟಿ ಮಂಡಕ್ಕಿ. ನಮ್ಮ ಸೈಡ್ ಬಳ್ಳಾರಿ ಮಂಡಕ್ಕಿ ಅಂತಾರೆ, ನಿಮ್ಮ ಸೈಡ್ ಏನಂತಾರೆ ಗೊತ್ತಿಲ್ಲ. ಇವು ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಗೈಸ್ ಪ್ರಸಾದಕ್ಕೆ, ಅವು ಗಟ್ಟಿ ಮಂಡಕ್ಕಿ. ಇಲ್ಲಿ ಅವು ನಮ್ಮ ಸೈಡ್ ಸಿಗ್ತಾವೆ ನೋಡು, ಆ ಥರ ಪಳ್ ಮಂಡಕ್ಕಿ ಸಿಗಂಗೇ ಇಲ್ಲ ನಮಗೆ. ಒಂಥರ ಏನು ಸಿಗಲ್ಲ ಗೈಸ್, ಅಲ್ಲಿ ಸಿಕ್ತಾಗೆ ಇಲ್ಲ.
ಇದನ್ನೇ ತೋರಿಸ್ತಾ ಇದ್ದೀನಿ. ಇದಕ್ಕೆ ನನ್ನ ಮಗ ಅಲ್ಲಿ ಬರೋದಿಲ್ಲ ಅಂತ ಬುಡ್ಡ ಆಗ್ಯಾನ. ಅದಕ್ಕೆ ನನ್ನ ಮಗ್ಗ ಅಲ್ಲಿಲ್ಲ ಗೈಸ್, ಬುಡ್ಡ ಆಗ್ಯಾನ. ಅದಕ್ಕೋಸ್ಕರ ಅದಕ್ಕೆ ತೋರಿಸಿದ್ವೇ ಬೇಕು ಯಾವಾಗೂ. ಅಲ್ಲಿಲ್ದ ರೀತಿ ಮಾಡ್ತಾನೆ, ಒಂಥರ ಏಜ್ ಆದ ಮುದುಕ ಮಾಡ್ದಂಗೆ ಮಾಡ್ತಾನೆ. ಅವನಿಗೋಸ್ಕರ ತೋಸೆ ಮಾಡ್ತಾಯಿದ್ದೀನಿ. ಇದನ್ನ ತೋಸಿ ಮಾಡಿದ್ರೆ ಚೆನ್ನಾಗಿರುತ್ತೆ ಗೈಸ್. ಈಗ ಏನು ಮಾಡೋದು, ಮಂಡಕ್ಕಿ ಸಿಗೋದೇ ಇಲ್ಲಲ್ಲ, ಹಾಗಾಗಿ ಈ ಥರ ಮಂಡಕ್ಕಿನೇ ತೋರಿಸಿ ಮಾಡ್ಕೊತೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಿಮ್ಮ ಸೈಡ್ ಈ ಥರ ಮಂಡಕ್ಕಿ ಸಿಗುತ್ತಾ ಅಂತ ಕಮೆಂಟ್ ಮಾಡಿ. ನಮ್ಮ ಸೈಡ್ ಇದಷ್ಟೇ ಸಿಗೋದು, ಊರ ಸೈಡ್ ಸಿಗ್ತಾವಲ್ಲ ಆ ಥರ ಮಂಡಕ್ಕಿ ಸಿಗಂಗಿಲ್ಲ.
ಮಂಡಕ್ಕಿ ಹಾಕೋದ್ರು ಮಾಡೋದ್ರೊಳಗೆ ನಂಗೆ ನಮ್ಮ ಯಜಮಾನ್ರು ನೋಡಿ ಬಜ್ಜಿ ಬಿಡ್ತಾಯಿದ್ದಾರೆ. ಬಿಡೋಕ್ಕೆ ಬರ್ತಾಯಿಲ್ಲ ಅವರಿಗೆ. ಅವರು ನಾನು ಕೂತಿದ್ನೆಲ್ಲ ಲೇಟಾಗುತ್ತೆ, ನಾವು ಒಪ್ಪತ್ತು ಬೇರೆ ಇದ್ನಲ್ಲ, ಹಾಗಾಗಿ ಬೇಗ ಬೇಗ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ರು. ಪಾಪ ಅವ್ರಿಗೆ ಬರಲೇ ಇಲ್ಲ. ನೋಡಿ ಎಷ್ಟು ಚಿಕ್ಕ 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 ಚಿಕ್ಕದಾಗಿ ಹಾಕಿದ್ದಾರೆ. ಹಾಗಾಗಿ ಮತ್ತೆ ನಾನೇ ಮಾಡೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಬಜ್ಜಿ ಮಾಡಿದ್ದೆ ಇವತ್ತು ನಾನು. ಇಲ್ಲಿ ಆ ಥರ ಏನು ಜಾಸ್ತಿ ಮಾಡೋದಿಲ್ಲ ಗೈಸ್, ಬಜ್ಜಿ ಗಿಜ್ಜಿ ಆ ಥರ ಏನು ನಮ್ಮನೇಲಿ ಯಾರೂ ಮಾಡಲ್ಲ. ನಾನು ವರ್ಷವೂ ನಮ್ಮೂರಲ್ಲಿ ಮಾಡಿ ನಂಗೆ ರೂಢಿಯಾಗಿದೆಯಲ್ಲ, ಹಾಗಾಗಿ ಮಾಡೋಣ ಅಂತಂದು ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವು ಮಾಡಿದ್ವಿ. ನಂಗೆ ಬಜ್ಜಿ ಏನು ಜಾಸ್ತಿ ಮಾಡಲ್ಲ ಗೈಸ್, ಯಾವಾಗೋ ಒಂದು ಸಲ ಮಾಡ್ತೀವಿ. ಎನಿ ಟೈಮ್ ಏನು ತಿನ್ನೋದಿಲ್ಲ ಆಯಿಲಿ ಫುಡ್ಡು. ಹಾಗಾಗಿ ನೋಡಿ ನನ್ನ ಮಗಳು ತರಲೆ ಮಾಡ್ತಾಯಿದ್ಲು ಅವ್ರ ಪಪ್ಪನ ಜೊತೆ. ಅವರಿಗೆ ಮಂಡಕ್ಕಿ ಕಲ್ಸೋಕೆ ಕೂಡ್ಸಿದ್ದೆ ನಾನು. ಅವರೇನು ನಂಗೆ ಕೈ ನೋವಾಗಿದೆ, ಬಜ್ಜಿ ಬಿಡೋಕೆ ಬರಲ್ಲ ಅಂದ್ಕೊಂಡು ಮಂಡಕ್ಕಿ ಕಲ್ಸೋಕೆ ಕೂಡ್ಸಿದ್ದಾಳೆ ಅಂತ ಅನ್ನಕತ್ತಿದ್ರು ಅವರು. ಅವ್ರಿಗೆ ಕೊಟ್ಟೆ, ಯಾಕಂದ್ರೆ ತುಂಬ ಲೇಟಾಗಿತ್ತು ಗೈಸ್. ಆವಾಗಲೇ 11 ಗಂಟೆ ಥರ ಆಯಿತು. ಸ್ವಲ್ಪ ಅಲ್ಲಿ ಮುಂದೆ ನಮ್ಮ ಮನೆ ಅಕ್ಕರ ಮನೆ ಹತ್ರ ಕೂತ್ಬಿಟ್ಟೆ ನಾನು ಮಾತಾಡ್ಕೊತ, ಹಾಗಾಗಿ ಲೇಟಾಯಿತು. ಬಜ್ಜಿ ನಮ್ಮ ಮಗಳು ನೋಡಿ ಬಿಸಿ ಬಿಸಿ ಬಜ್ಜಿ ತಿಂತಾಯಿದ್ಲು. ಅದನ್ನೇ ವೀಡಿಯೋ ಮಾಡ್ತಾಯಿದ್ರು ಅವರು. ನೋಡಿ ಹೇಗೆ ತಿಂತಿದ್ದಾಳೆ.
ಬಜ್ಜಿ ರೆಡಿ ಆಯಿತು ಗೈಸ್. ಮಿರ್ಚಿ ಕಂದ ಬಜ್ಜಿ ಮಾಡಿದ್ದೆ, ಹಾಗೆ ಒಗ್ಗರಣೆ ಮಾಡಿದ್ದೀನಿ. ಸರ್ವ್ ಮಾಡಮ್ಮ.
ಶಿವರಾತ್ರಿ ತಿಂದು ಉಸುರಿಲ್ಲ ಆಕಿ, ಹುಗ್ಗಿ ಅಂತ ತಿಂದು ಸೋಮ ಮಾಡಕ್ ಆಗೋಲ್ದ ಆಕಿಗೆ.
ಒಪ್ಪತ್ತದೀಯ ನೀನು?
ಬೋಡ.
ಏ ಗುಡ್ಡಮ್ಮ,
ನಾಯಿ ಮರಿ ನಂದು ಸಣ್ಣದು ಇದು. ಎಷ್ಟು ಸಿಟ್ಟು ಬರ್ತೈತೆ ಅಂದ್ರ ಮೂಗಿನ ಮ್ಯಾಗ ಐತೆ ಅದು ಸಿಟ್ಟು.
ಹಾಂ, ಏನನ್ನ ಹೇಳ್ಬಿಟ್ನೆ ಅಂದ್ರೆ ಜಲ್ದಿ ಸಿಟ್ಟಾಗಿ ಮೂಲಿ ಕುಂತ್ಬಿಡ್ತಾಳೆ ಈ ಏಜ್ನಾಗೆ. ಅಲ್ಲ, ಊದ್ಕೊಂಡು ಮಕ್ಕಂಬಿಡ್ತಾಳೆ, ಮತ್ತೆ ಎದ್ದಳಂಗೆ ಇಲ್ಲ ಅವತ್ತು.
ಕರೆಕ್ಟ್ ಕುಂದ್ರ.
ಒಂದು ತಾಸು ಮಟನ ಹಂಗೆ ಮೇಂಟೈನ್ ಆಗ್ತದದು.
ಕುಂದ್ರಲಿ ಅಪ್ಪ, ಕೈ ನೋವಾಗೈತೆ. ಕರೆಕ್ಟ್ ಕುಂದ್ರಪ್ಪ, ನಿನ್ ಬುಲ್ ಕಾಣ್ತೈತಿ.
ಟೇಸ್ಟ್ ಮಾಡಪ್ಪ, ಹೆಂಗಾಗೈತೆ ತೋರ್ಸು, ಹೇಳು. ತಿಂದನ ನೋಡಲಿ.
ಹಂಗೆ ತೋರಿಸಬಾರ್ದಿಲ್ಲ.
ನಿನ್ನ ಫೇವ್ರೇಟಾ? ಈ ಡಾಣಿ ತುಂಬೋಗಿ ಮರ್ತೀಯಲ್ಲ. ಡಾಣಿ ಬೇಡ, ಟೇಬಲ್ ಮೇಲೆ ಐತೆ ನೋಡು, ತುಂಬ ದ್ಯಾಸ ಆತ. ಹೋಗಿರ್ಲಿ, ಏನಾಗಲ್ಲ. ತಿನ್ ನೋಡ್ರಿ.
ಶಿವರಾತ್ರಿ ಮಂಡಕ್ಕಿ ಮಾಡಿ ಚಲೋ ಆಗಿಲ್ಲ ಅದು.
ನಾಟಕ ಮಾಡೋಣ ದಿಮಾಕ. ನೋಡಿ ಗೈಸ್, ಹೋಗೋ ಅವಸರದಾಗ ಬಟ್ಟೆ ಎಲ್ಲ ಚೇರ್ ಮೇಲೆ ಹಾಕಿಟ್ಟು ಹೋಗಿದ್ದೀನಿ, ಮಾಡಿಸುವಿಲ್ಲ, ಮಾಡಿಸ್ಬೇಕು. ಬನ್ನಿ ಬ್ರೇಕ್ ಹಾಕಪ್ಪ.
ದಾಣಿ ಹಾಕತ್ತನಂತ ಹೇಳ ಯಾರ ಹೇಳಲ್ಲ, ಬಾಯಿ ಮುಚ್ಚ ಸುಮ್ಮನೆ ಕುಂತ್ಕೊಳ್ಳಿ.
ನೀ ಹೇಳತ್ತಿಯಲ್ಲ, ಹಾಕತ್ತಿಯಲ್ಲ, ಹಾಕು. ಏನು ನಾನು ಪ್ರಿಪೇರ್ ಮಾಡೀನಿ, ನಾ ಅಂಗಡಿ ತಂದತ್ತೆ. ತಿನ್ನು ನೋಡಿ ಹೇಳ್ರಿ.
ಕಾಂದ ಬಜ್ಜಿ ಚಲೋ ಆಗೈತಿ, ಮಿರ್ಚಿ ಚಲೋ ಆಗಿದ್ದೈತಿ.
ಒಗ್ಗರಣೆ ಚಲೋ ಆಗಿದ್ದೈತಿ.
ಕಾಂದ ಬಜ್ಜಿ ಚಲೋ ಆಗಿದ್ದೈತಿ, ಮಿರ್ಚಿ ಚಲೋ ಆಗಿದ್ದೈತಿ, ಒಗ್ಗರಣೆ ಚಲೋ ಆಗಿದ್ದೈತಿ. ಅದಕ್ಕೆ ದಾಣಿ ಹಾಕ್ಯಂದ್ರೆ ತಿನ್ನಾಕ ಅದಕ್ಕೆ ಇನ್ನೂ ಟೇಸ್ಟ್ ಬರತೈತಿ.
ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿಂತೀವಿ ಗೈಸ್. ಇಲ್ಲಿ ಊರ ಸೈಡ್ ಸಿಗೋ ಮಂಡಕ್ಕಿ ಸಿಗೋದಿಲ್ಲ. ನಮ್ಗೇನು ಸಿಗುತ್ತೋ ಅದನ್ನೇ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ತಿನ್ನಬೇಕು.
ಹಬ್ಬ ಐತಲ್ಲ.
ಹಾಗಾಗಿ ಇದನ್ನೇ ತಿಂತೀವಿ. ಇದು ಅಷ್ಟು ಟೇಸ್ಟ್ ಬರಲ್ಲ ಗೈಸ್, ನಿಮಗೆಲ್ಲ ಗೊತ್ತಿರುತ್ತೆ. ಅಷ್ಟು ದಪ್ಪ ಮಂಡಕ್ಕಿ ಇರುತ್ತಲ್ಲ, ಅಷ್ಟು ಟೇಸ್ಟ್ ಬರಲ್ಲ. ಆದರೆ ಏನು ಮಾಡ್ತೀವಿ, ನಮಗೆ ಅನಿವಾರ್ಯ, ಇದು ಬಿಟ್ಟರೆ ಮತ್ತೇನೂ ಸಿಗಂಗೂ ಇಲ್ಲ. ಹಾಗಾಗಿ ಇದನ್ನೇ ತಿಂತೀವಿ. ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ ಗೈಸ್ ಹೇಗಾಗಿ. ಮಸ್ತಾಗೈತೆ ಗೈಸ್, ನೀವು ಕೂಡ ಟ್ರೈ ಮಾಡಿ ನೋಡಿ. ನಾ ರೆಸಿಪಿ ಏನು ಹಾಕಲಿಲ್ಲ, ಸುಸ್ತಾಗಿತ್ತು, ಗುಡಿಗೆ ಹೋಗಿ ಬಂದು ಲೇಟ್ ಆಗಿತ್ತಲ್ಲ, ಹಾಗಾಗಿ ಇನ್ನೊಂದ್ಸಲ ಯಾವಾಗಾದ್ರೂ ಮಾಡಿದಾಗ ಹಾಕ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಬಿಸಿ ಅದು ಮಾಡಿದರೆ.
ಬಾ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಕೆಳಗೆ ಒಂದು ಪ್ಲೇಟ್ ತುಂಬ.
ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಓಕೆ, ಬಾಯ್.